ದೇವರು ಜೀವನದ ಮೇಲೆ ಬರೆ ಎಳೆದ್ರೆ ಹೇಗಾದರೂ ಬದುಕೋಬೋದು, ಸಹಿಸ್ಕೋಬೋದು. ಜೀವದ ಮೇಲೆ ಬರೆ ಎಳೆದ್ರೆ ಹೇಗೆ ಸಹಿಸ್ಕೋಬೋದಲ್ವ? ಹೇಗೆ ಪಾಪ. ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? Welcome to Sandhya World Zone channel. ಹೇಗಿದ್ದೀರಾ ಎಲ್ಲರೂ? ಆ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ಳೋಣ. Thank you so much ನನ್ನ ವಿಡಿಯೋ ವಾಚಿಂಗ್ ಮಾಡ್ತಾ ಇರೋರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಹಾಗೂ ಸ್ವಾಗತ. ನಾನಿವತ್ತು ಒಬ್ಬ ವ್ಯಕ್ತಿಯ ಬಗ್ಗೆ ಅವನ ಪರಿಸ್ಥಿತಿ ಇವತ್ತು ಹೇಗಿದೆ ಅನ್ನುವಂಥ ಒಂದು ಅಂಶವನ್ನು ತಿಳಿಸ್ಲಿಕ್ಕೆ ಬಂದಿದ್ದೇನೆ. ಪಾಪ ಅನಿಸುತ್ತೆ. ಸೊ ನಾನು ಹೇಳೋಕ್ಕಿಂತ ಮೊದಲೇ ನೀವೇ ಅವ್ರ ಬಾಯಲ್ಲೇ ಕೇಳಿಬಿಡಿ, ಯಾರು, ಎಲ್ಲಿ ಆ ವ್ಯಕ್ತಿ ಹೇಗಿದ್ದಾರೆ, ಆ ವ್ಯಕ್ತಿ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದು ನೀವೇ ನೋಡಿಬಿಡಿ ಕಣ್ಣಾರೆ, ಓಕೆನಾ?
ನಮ್ಮೂರು ಹುಣಸಿಕಟ್ಟೆ. ನನಗೆ ಬಂದಂಥರ ಕಾಯಿಲೆ ಕ್ರಾನಿಕ್ ಪ್ಯಾಂಕ್ರಿಯಾಟಿಕ್ಸ್ ಅಂತ ಹೇಳಿ. ಇದು ಕೋಟಿಗೊಬ್ಬರಿಗೆ ಬರುತ್ತೆ ಕಾಯಿಲೆ. ಇದು ಹೆಚ್ಚಿಗೆ ಡ್ರಿಂಕ್ಸ್ ಚಟ ಮಾಡೋ ಅಂಥವ್ರಿಗೆ ಬರೋ ಅಂಥ ಕಾಯಿಲೆ. ನಾನು ಯಾವುದೇ ಥರ ಚಟ ಮಾಡಿಲ್ಲ, ಕುಡಿದಿಲ್ಲ, ಆದರೂ ಬಂದಿದೆ ಈ ಕಾಯಿಲೆ. CM Siddaramaiah ಅವರ ಸರ್ ಮಗ ರಾಕೇಶ್ ಅವ್ರಿಗೆ ಬಂದಿತ್ತು. ಅದೇ ಕಾಯಿಲೆ ನನಗೆ ಬಂದಿದೆ. 2018ನೇ ಇಸ್ವಿಯಿಂದ ಈ ಕಾಯಿಲೆಯಿಂದ ನಾನು ಬಳಲ್ತಿದ್ದೇನೆ. 9 ವರ್ಷ ಆಯಿತು. ಡಾಕ್ಟ್ರು ಟ್ರಾನ್ಸ್ಲೇಟ್ ಮಾಡಬೇಕು, ಇಲ್ಲಾಂದರೆ ಲೈಫ್ ಲಾಂಗ್ ಪ್ಯಾಂಕ್ರಿಯಾಸ್ ಟ್ಯಾಬ್ಲೆಟ್ ತಗೋಬೇಕು. ನಂದು ಪ್ಯಾಂಕ್ರಿಯಾಸ್ ಮೆದೋಜೀರಕ ಗ್ರಂಥಿ ಅದು ಒಣಗಿದೆ ಅಂತ ಹೇಳಿದರು. ಅದು ಅಟ್ರಾಫಿಕ್ ಆಗಿದೆ. ಇವಾಗ 9 ವರ್ಷ ಆಯಿತು ಅಟ್ರಾಫಿಕ್ ಆಗಿ ಒಣಗಿದೆ. ಟ್ರಾನ್ಸ್ಲೇಟ್ ಮಾಡಬೇಕು, ಇಲ್ಲಾಂದರೆ ಟ್ಯಾಬ್ಲೆಟ್ ತಗೋಬೇಕು. ಅದು ಪ್ಯಾಂಕ್ರಿಯಾಸ್ ಪಚನ ಮಾಡೋ ಕ್ರಿಯೆ, ಅದು ಡೈಜೆಷನ್ ಮಾಡೋ ಅಂಗಾಣು. ಆ ಅಂಗಾಣು ಇಂದ ಶುಗರ್ ಕಂಟ್ರೋಲ್ ಮಾಡ್ತತೆ. ಅದು ಶುಗರ್ ಕೂಡ ಬಂದಿದೆ ನನಗೆ. ಈ ಅಂಥ ಕಾಯಿಲೆ ಯಾರಿಗೂ ಬರಬಾರ್ದು. ಸೈನ್ಸ್.
ದೇವರು ಜೀವನದ ಮೇಲೆ ಬರೆ ಎಳೆದ್ರೆ ಹೇಗಾದರೂ ಸಹಿಸ್ಕೋಬೋದು, ಆದರೆ ಜೀವದ ಮೇಲೆ ಬರೆ ಎಳೆದ್ರೆ ಹೇಗೆ ಸಹಿಸ್ಕೋಬೋದು ಅಲ್ವಾ? ಪಾಪ ಅನಿಸುತ್ತೆ. ನೋಡಿದ್ರಲ್ಲ ಆ ವ್ಯಕ್ತಿ ಯಾವ ಪರಿಸ್ಥಿತಿಲಿದ್ದಾರೆ ಅಂತ. ಸೊ ಈ ವ್ಯಕ್ತಿ ನನಗೆ ಮಂಜುನಾಥ್ ಅವರು, ಇವರು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹುಣಸೆಕಟ್ಟ ಗ್ರಾಮನವರು ಇವರು. ಸೊ ಈ ವ್ಯಕ್ತಿ ಈ ನನಗೆ ಗೊತ್ತಾಗಿರೋದು ಮೌನೇಶ್, ನಿಮ್ಮೆಲ್ಲರ ಪ್ರೀತಿಯ ತಮ್ಮ ಮೌನೇಶ್ ಚಾನಲ್ ಇದೆಯಲ್ಲ ಯೂಟ್ಯೂಬು, ಅವರಿಂದ ಗೊತ್ತಾಗಿರೋದು. ಅಲ್ಲಿಂದ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರು, ಅಕ್ಕ ನನಗೆ ಪರಿಸ್ಥಿತಿ ಹೀಗಿದೆ, ಹೆಲ್ಪ್ ಮಾಡಿ ಅಂತ. ಸೊ ಆಯ್ತಪ್ಪ, ನಮ್ಮ ಕೈಲಿ ಆದಷ್ಟು ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿದ್ವಿ. ಇವರಿಗೆ ಕ್ರೋನಿಕ್ ಪ್ರೊಯಾಕ್ಟಿಸ್ ಎಂಬ ಒಂದು ಕಾಯಿಲೆ ಇದೆ. ಅಂದರೆ ಜೀರ್ಣಾಂಗ ಇವ ಪಚನ ಆಗ್ತಾಯಿಲ್ಲ, ಜೀರ್ಣಕ್ರಿಯೆ ಪಚನ ಆಗ್ತಾಯಿಲ್ಲ. ನಮ್ಮ ಥರ ನಾರ್ಮಲ್ ಊಟ ಮಾಡೋಕ್ಕಾಗಲ್ಲ ಅವರಿಗೆ, ಲಿಕ್ವಿಡ್ ಫುಡ್ಡಲ್ಲೇ ಇದ್ದಾರೆ. ಇವರಿಗೆ 2018ರಿಂದ ಈ ಕಾಯಿಲೆ ಅಟ್ಯಾಕ್ ಆಗಿದೆಂತೆ. ಕೋಟಿಗೆ ಒಬ್ರಿಗೆ ಈ ಕಾಯಿಲೆ ಬರುವಂಥದ್ದು. ನೋಡಿ, ಕೋಟಿಲಿ ಒಬ್ಬರು ನಮ್ಮ ಕಣ್ಣೆದುರು ಮುಂದೆ ಇದ್ದಾರೆ. ಹಾಗಾಗಿ ಇವರಿಗೆ ಒಂದು 40 ಲಕ್ಷ ಸಹಾಯ ಬೇಕಾಗಿದೆ ಡಾಕ್ಟ್ರ್ ಹೇಳಿದಾರಂತೆ. ಆದ್ದರಿಂದ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ. ಹಾಗೆ ಇವರು 2018ರಿಂದ ಟ್ಯಾಬ್ಲೆಟ್ ಮೇಲೆ ಇದ್ದಾರೆ. ಟ್ಯಾಬ್ಲೆಟ್ ಕೂಡ ದುಡ್ಡಿಲ್ಲ ಅಂತ ಒದ್ದಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ಸೊ ಏನಂದರೆ ಇವ್ರದ್ದು ನಂಬರನ್ನು ನಾನು ಮೇಲೆ ಮೆನ್ಷನ್ ಮಾಡಿದ್ದೀನಿ ನೋಡಿ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿ. ಗೂಗಲ್ ಪೇ, ಫೋನ್ಪೇ, ನಿಮ್ಮ ಹತ್ರ ಆದಷ್ಟು 100 ರೂಪಾಯಿನೋ 10 ರೂಪಾಯಿ 20 ರೂಪಾಯಿನೋ ಎಷ್ಟಾಗುತ್ತೋ ಅಷ್ಟು ನಿಮ್ಮಲ್ಲಿ ಸಪೋರ್ಟ್ ಮಾಡಿ, ಸಹಾಯ ಮಾಡಿ. ಸೊ ನಾವು ತಿನ್ನುವಂಥ ತುತ್ತಲ್ಲಿ ಒಂದು ತುತ್ತು ಅವರಿಗೆ ಕೊಟ್ಟು ಒಂದು ಹೆಲ್ಪ್ ಮಾಡೋಣ. ಸೊ ಹಾಗೆ ಒಂದು ಜೀವ ಉಳಿಸಲಿಕ್ಕೆ ಒಂದು ಆದಷ್ಟು ದಿನ ಇವ್ರದ್ದು ಡಾಕ್ಯುಮೆಂಟ್ ಎಲ್ಲ ಕಳಿಸಿದ್ದಾರೆ ನೋಡಿ, ನಾನು ನಿಮಗೆ ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ, ಚೆಕ್ ಮಾಡ್ಕೊಳ್ಳಿ ನಿಮ್ಗೆ ಏನಾದರೂ ಡೌಟ್ ಇದೆ ಅಂದರೆ. ಯಾಕಂದರೆ ಈಗಿನ ಕಾಲದಲ್ಲಿ ಯಾರಿಗೂ ಹೆಲ್ಪ್ ಮಾಡೋಕ್ಕೆ ತುಂಬ ಅನುಮಾನ ಬರ್ತೀವಿ. ಯಾಕಂದರೆ ಸ್ಕ್ಯಾಮ್ಗಳು ತುಂಬ ಇದ್ದಾವೆ, ಏನೇನೋ ಹೆಸ್ರು ಹೇಳ್ಕೊಂಡ್ ಬರ್ತವೆ. 3 ದಿನ ಆಯಿತು ಊಟ ಮಾಡದೆ, ಉಪವಾಸ ಇದ್ದೀನಿ, ಊಟಕ್ಕೆ ಕಾಸಿಲ್ಲ ಅಂತ ತುಂಬ ನಾಟಕ ಮಾಡ್ಕೊಂಡು ಬರ್ತಾರೆ ಜನಗಳು. ಹಾಗಾಗಿ ಇಂಥವ್ರ ಸ್ಕ್ಯಾಮಲ್ಲಿ ಇಂಥ ಒಂದು ಬಡಪಾಯಿ ವ್ಯಕ್ತಿಗಳ ಕೂಗು ಯಾರಿಗೂ ಕೇಳಿಸಲ್ಲ. ಸೊ ನಂಬಲಿಕ್ಕೂ ಆಗಲ್ಲ, ತೋಳ ಬಂತು ತೋಳ ಕತೆ ಆಗುತ್ತೆ. ಸೊ ಅದಕ್ಕಾಗಿ ನಾನು ಡೀಟೇಲ್ಸನ್ನು ನಿಮಗೆ ಶೇರ್ ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ದಯವಿಟ್ಟು ಅವರು ಒಂದು ಸಹಾಯ ಮಾಡಿ. Thank you.
ಇದು ಅವರನ್ನು ಟ್ರೀಟ್ಮೆಂಟ್ ಕೊಡ್ತಿರೋ ಡಾಕ್ಟ್ರ್ ಇವರು, ಮಣಿಪಾಲು. ಇದು ಅವರ ಮಣಿಪಾಲ್ ಹಾಸ್ಪಿಟ್ಲ್ ಆಸ್ಪತ್ರೆ ಕಾರ್ಡು ನೋಡಿ. ಹಾಗೆ ಇದು ಟ್ಯಾಬ್ಲೆಟ್ ಅವ್ರದ್ದು ಕಾಮನ್ ಆಗಿ ತಗೊಳ್ತಾ ಇರೋದು. ಹಾಗೆ ಇದು ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿ ಅವ್ರದ್ದು ಕಾಯಿಲೆದು. ಹಾಗೆ ಇದು ಆಧಾರ್ ಕಾರ್ಡ್ ಅವ್ರದ್ದು, ಆಧಾರ್ ಕಾರ್ಡ್ ಕೂಡ ಕಳಿಸಿದ್ದಾರೆ. ಹಾಗೆ ಇದು ಡಾಕ್ಟರ್ ರಿಪೋರ್ಟ್ ನೋಡಿ. ಹಾಗೆ ಇವ್ರು ನನಗೆ ವಾಟ್ಸಪ್ ಮಾಡಿರೋದು, ಇದು ವಾಟ್ಸಪ್ ಮಾಡಿರೋದು.
ಖಂಡಿತವಾಗ್ಲೂ ನನಗೆ ವ್ಯೂಸ್ ಬರಬೇಕು ಅಂತ ನಾನು ಮಾಡಿಲ್ಲ, ಆ ವ್ಯಕ್ತಿಗೊಂದು ಹೆಲ್ಪ್ ಆಗಲಿ ಅಂತ ಮಾಡ್ತಾ ಇರೋದು ವಿಡಿಯೋನ. ದಯವಿಟ್ಟು ಎಲ್ಲರೂ ಆ ವ್ಯಕ್ತಿಯನ್ನು, ಪರಿಸ್ಥಿತಿಯನ್ನು ನೋಡಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಆದಷ್ಟು ದಿನ ಬದುಕಿಸ್ಕೊಳ್ಳುವಂಥ ಅವಕಾಶ ಮಾಡಿಕೊಡಿ ಆ ವ್ಯಕ್ತಿಯನ್ನು. Thank you so much ಎಲ್ಲರಿಗೂ. ಇಷ್ಟೋ ತನಕ ನನ್ನ ವಿಡಿಯೋವನ್ನು ವಾಚಿಂಗ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ. ಮತ್ತೆ ಒಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಈ ನಿಮ್ಮ ಮನೆ ಮಗಳು ಸಂಧ್ಯಾ ಮಾಡುವ ನಮಸ್ಕಾರ. Thank you.